ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇವಾಗ ನೋಡ್ರಿ, ನನ್ನ ಬೆಳಗ್ಗೆ ಒಂದು ಹತ್ತು ಹತ್ತುವರೆ ಅಲಾಗೈತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಮಾಮನೂ ಇವತ್ತ ಕೆಲ್ಸಕ್ಕೆ ಹೋಗಿಲ್ರಿ ಅವರು, ಒಂದು ಸ್ವಲ್ಪ ಅವರು ಬೇರೆ ಕೆಲ್ಸದ ಮೇಲೆ ಹೊರಗಡೆ ಹೋಗ್ಯಾರ್ರಿ. ಅವ್ರದ್ದೇನೋ ಪರ್ಸ್ನಲ್ ಕೆಲಸ ಅದತ್ರಿ, ಅದಕ್ಕೆ ಹೋಗ್ಯಾರ ಅವರು. ಆಮೇಲೆ ಊರಿಂದ ಆಯಿ ಬಂದಾಳ್ರಿ, ಇಲ್ಲೇ ಬಡದ ಸನಿ ಆತದಲ್ರಿ, ಆಯ್ಗೆ ಹೋಗೋದು ಬರೋದು ಮಾಡ್ತಾಳ್ರಿ ಆಯಿ ಅಂತರು. ಏನು ನಾಲ್ಕು ದಿನ ಆಗಲ್ಲ ಮತ್ತೆ ಬರ್ತಾಳ್ರಿ, ಮತ್ತೆ ಹೋಗ್ಬಿಡ್ತಾಳ್ರಿ. ಅದಕ್ಕೆ ಆಯ್ದು ಆಯ್ದು ಅಂದ್ರೆ ಇವಾಗ ಆಯಿ ಅಣ್ಣ ಅದಾರಲ್ರಿ, ಅಂದ್ರೆ ನಮ್ಮ ಮುತ್ತೇನೆ ಆಗ್ಬೇಕಲ್ರಿ ಅವರು. ಅವ್ರದ್ದು ಏನೋ ಮದಿ ಅದಂತ್ರಿ ಅವ್ರ ಮೊಮ್ಮಗಳದ್ದು, ಅದಕ್ಕೆಲ್ಲ ಹೋಗ್ಬೇಕಂತ ಈ ಕಡೆ ಹೋಗ್ಬೇಕಂತ ಬಂದಾಳ್ರಿ ಆಕೆ ಆಯಿ. ಇನ್ನೊಂದು ನಾಲ್ಕೈದು ದಿನ ಬಿಟ್ಟದ ರೀ ಅವ್ರದ್ದು ಮದಿ. ಆಮೇಲೆ ನಮ್ದು ಮುತ್ಯಂದು ಮಗ ರೀ, ಅಂದ್ರೆ ಆಯ್ದು ಹಳೆಯನೇ ಆಗ್ಬೇಕ್ರಿ. ಅವರು ಇದು ಮಾಡ್ತಾರಂತ್ರಿ ನಾಟಕದಾಗ ಏನೋ ಸೇರ್ಯಾರಂತ, ಅದಕ್ಕೆಲಾಗ ಅವರು ನಾಟಕ ಮಾಡ್ತಾರ, phone ಹಚ್ಚಾರ ಬರ್ರಿ ಅಂತೇಳಿ ಆ ಕಡೆ ಹೋಗ್ಬೇಕಂತೇಳಿ ಬಂದಾಳ್ರಿ. ಆಯ್ನು ಅವ್ರಿಗೆ ಏನ್ರ ತೊಗೊಂಡು ಮಾಡಿ ಹೋಗ್ತೀನಿ ಎರಡು ದಿನ ನಿಂತ್ಕೆರೆ ಅಂದಳ್ರಿ. ಯಾಕಿರ್ಲಿಕತ್ತೇಳಿ ಆಯ್ನು ಬಂದಾಳ್ರಿ. ರಾಯಣ್ಣು ಇವತ್ತು ಸ್ಕೂಲ್ ಸೂಟಿ ಅಲ್ರಿ, ಅವನು ಮನೆಗೆ ಅದಾನ. ಬೆಳಗ್ಗೆ ನೋಡ್ರಿ ಎಷ್ಟು ಇದು ಆಲತ್ತದ ಅಂತೇಳಿ ಧಗಿ ಧಗಿ ಬಿಡತ್ತದ್ರಿ, ಅಷ್ಟು ಧಗಿ ಐತಿ. ನಮ್ಮ ಪತ್ರ ಮನೆಯವ ತೀರಾ ಅಂತೂ ಧಗಿ ಬಿಡ್ತದ್ರಿ ನಮಗಂತ್ರನು. ಇಲ್ಲಿ ಒಂದು ಸ್ವಲ್ಪ ಅಷ್ಟೇನು ಬಿಡಂಗಿಲ್ರಿ, ಹೊರಗೆ ಭಾಳ ಬಿಡ್ತದ್ರಿ. ಯಾಕಂದ್ರೆ ಹೊರಗೆ ಸ್ವಲ್ಪ ಒಂದೇ ಬಟ್ಟೆ ಇದು ಅದರ ಇಲ್ಲಿ ಕೈ ಮ್ಯಾಲ ಮಾಡಿದೆ ಅಂದ್ರೆ ಜಲ್ದಿನೇ ಹತ್ತಿ ಬಿಡ್ತೈತಿ ಪತ್ರ ಅಡ್ಸನಿಯವ ರೀ. ಇಲ್ಲಿ ಮ್ಯಾಲ ಅಷ್ಟೇನು ಇದಿಲ್ರಿ, ನಂಗೆ ನೆನ್ಕಂಗಿಲ್ರಿ ಕೈ ಮ್ಯಾಲ ಮಾಡಿದ್ರು ಅಟ್ಟ ಒಂದು ಸ್ವಲ್ಪ ಇದು ಎತ್ತರ ಅದಾವು, ಅಷ್ಟು ದಗಿ ಬಿಡಂಗಿಲ್ರಿ, ಹೊರಗೆ ದಗಿ ಭಾಳ ಬಿಡ್ತಾರೆ ರೀ. ಅದಕ್ಕಾಗಿ ಕುಲಾರ್ ಒಂದು ಇದು ಆಗ್ಯದ್ರಿ ನಮ್ಮದು, ಗಾಳಿ ಬರ್ತದ್ರಿ, ಅಂದ್ರೆ ತಳಗ ಇದು ಆಗ್ಯದ್ರಿ. ಅದಕ್ಕೆ ನೀರು ಹಾಕಿದೆ ಅಂದ್ರೆ ನೀರು ಸೋರಾಗತ್ತವ್ರಿ. ಅದಕ್ಕೆಲ್ಲ ಅದೊಂದು ಸ್ವಲ್ಪ ತೋರ್ಸ್ಕೊಂಬರ್ಬೇಕ್ರಿ ಈಗ ನಾವು. ಮತ್ತು ಬಿಸಿಲು ಆಡಾಗಾರ ತೋರ್ಸ್ಕೊಂಬರಕ್ಕೆ ಹೋದೆವು ಅಂದ್ರೆ ಇದು ಆತದ್ರಿ ಅದು. ಅವ್ರದ್ದು ಮತ್ತು ಮನ್ಯಾಗ ಇದ್ದಾಗ ತೋರ್ಸ್ಕೊಂಬಾನ ತೋರ್ಸ್ಕೊಂಬರಲ್ರಿ, ಎಲ್ರು ಹೋದ್ರೆ ತೋರ್ಸ್ಕೊಂಬರ್ತೀನಂತೆ ಖಾಡಿ ಮಾಡಿ ಅದು ಮಾಡಿ ಕುಂದಿರ್ತಾರೆ ಅವರು. ಇವಾಗ ಹೇಳೀನಿ ತೋರ್ಸ್ಕೊಂಬ ಅಂತೇಳಿ ತೋರ್ಸ್ಕೊಂಬರಲ್ಗ್ಯಾರ್ರಿ ಅವರು, ಹೊರಗಡೆ ಹೋಗ್ಯಾರ. ನಮ್ಮದು ಎಲ್ಲ ಅಡುಗೆ ಆಗೈತಿ, ಊಟ ಆಗೈತಿ. ಆಮೇಲೆ ನೋಡ್ರಿ ಬಾಂಡೆ ತಿಕ್ಕಿನಿ, ಕಸ ಹುಡ್ಗಿನಿ, ಮುಸ್ರಿ ಮಾ ಅಂದ್ರೆ ಮುಸ್ರಿ ತಿಕ್ಕಿನಿ, ಬಟ್ಟೆ ಒಗ್ದಿನಿ, ಎಲ್ಲ ಕೆಲಸ ಅಂತ ಇನ್ನೂ ಜಸ್ಟ್ ಕಂಪ್ಲೀಟ್ ಆಯ್ತು ನೋಡ್ರಿ. ಕೆಲಸ ಮಾಡ್ಕೆರೆ ಲಾಗ್ ಸ್ಟಾರ್ಟ್ ಮಾಡೀನಿ. ಆಗಲತ್ತೇಳಿ ನಮ್ಮ ಮುಂದೆ ಬಾಂಡೆದವ್ರು ಬಂದಿರ್ರಿ. ಅಂದ್ರೆ ಬಾಂಡೆದವ್ರು ಅಂದ್ರೆ ಚಹಾ ಕುಡಿತೀವಲ್ರಿ ಕಪ್ಪ ಬಸಿ, ಇವಾಗ ಕಪ್ಪ ಇರ್ತಾವಲ್ರಿ ಅವು ಕಾಜಿನು, ಅವು ಕಪ್ ಬಂದೀವ್ರಿ. ಅದಕ್ಕೆ ನಾನು ಆಯಿ ಕುಡಿ ಕಪ್ ತೊಗೊಂಡಿವ್ರಿ. ಕಪ್ಪ ಹೆಂಗೆ ತೊಗೊಂಡಿವಿ ಹೆಂಗಿಲ್ಲ ಅಂತೇಳಿ ನಿಮ್ಗೆ ಕೂಡ ತೋರಿಸ್ತೀನಿ ಬರ್ರಿ. ನಾನು ಎಷ್ಟು ತೊಗೊಂಡಿವಿ, ಎಷ್ಟಿಲ್ಲ, ಎಷ್ಟು ಕೊಟ್ಟಿವಿ, ಏನು ಹಾಕಿ ತೊಗೊಂಡಿವಿ ಅಂತೇಳಿ ತೋರಿಸ್ತೀನಿ ರೀ ನಾನು. ಎಷ್ಟು ಕಪ್ ತೊಗೊಂಡಿವ್ರಿ, ಅವ್ರು ಬಲ್ಲಿದ್ದೀವೆಲ್ಲ ನಾವೇ ತೊಗೊಂಡಿವ್ರಿ, ಅಷ್ಟು ನಾವೇ ಖಾಲಿ ಮಾಡೀವಿ. ಅಷ್ಟು ಕ ಗಾಡಿ ಮೇಲೆ ಬಂದಿರಿ ಅವರು, ಅಷ್ಟು ಕಪ್ ನಾವೇ ತೊಗೊಂಡಿವಿ. ಬರ್ರಿ ನಾವು ಎಂತೆಂಥ ಕಪ್ ತೊಗೊಂಡಿವಿ ಹೆಂಗವ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗಡ. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ, ಹಾಗೆ ಕಮೆಂಟ್ದಾಗ ತಿಳಿಸ್ರಿ ಎಂಥವು ಕಪ್ ತೊಗೊಂಡಿವಿ ಅಂತೇಳಿ ನಾನು ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ ಇವಾಗ ನಾನು ನಿಮ್ಗೆ ಕಪ್ ಎಂಥವು ತೊಗೊಂಡಿನಿ ಅಂತೇಳಿ ತೋರಿಸ್ತೀನಿ ರೀ. ಸೊ ಫಸ್ಟ್ ನೋಡ್ರಿ ನಾನು ಎದ್ರಾಗ ಹಾಕಿಟ್ಟಿನಿ ಅಂತೇಳಿ. ಆಯಿ ಕ್ಯಾರಿ ಬ್ಯಾಗ್ ತೊಗೊಂಡ್ಕೆರೆ ಅದ್ರಾಗ ಹಾಕಿಡು, ಅಷ್ಟು ಚಂದ ಟಿಜುರ ತೆಗ್ದಿಡ ಅಂತೇಳಿ ಹಾಕ್ಯಾಳ್ರಿ. ತಿಜುರ ತೆಗೆದಿಟ್ಟಿಲ್ರಿ, ಇನ್ನ ತಳಗೆ ಇಟ್ಟಿದ್ದು ನಾನು, ಕಟ್ಟಿ ಇಡ್ಬೇಕ್ರಿ. ಈ ಸದ್ಯ ಕೈಯನ್ ಬಿಟ್ಟಂದ್ರೆ ಅಷ್ಟು ಒಡೆದು ಹೋಗ್ಬಿಡ್ತಾವ್ರಿ, ಅಷ್ಟು ಅದಾವ ಇದ್ರೊಳಗೆ.
ನೋಡ್ರಿ ಇಲ್ಲಿ ಒಂದು ಮೂರು ಪ್ಲೇಟ್ ಅದಾವ್ರಿ ಇವು. ಫೈಬರ್ ಪ್ಲೇಟ್ ಇರ್ತಾವಲ್ರಿ ನೋಡ್ರಿ, ಈ ರೀತಿ ಸೌಂಡ್ ಬರ್ತಾವ ಅಂತ ಪ್ಲೇಟ್ ಅದಾವ್ರಿ ಮೂರು. ಈಗ ರೀ ಸಣ್ಣ ಸಣ್ಣ ಮೂರು ಪ್ಲೇಟ್ ತೊಗೊಂಡಿವಿ. ಆಮೇಲೆ ಇವೆರಡು ಬಟ್ಲಾದ ಗತ್ಲೆ ಅದಾವ್ರಿ, ಬೋಲ್ ಅಂತಾರಲ್ರಿ, ಅವು ತೊಗೊಂಡಿವಿ. ನೋಡ್ರಿ ಕಪ್ ಕಪ್ಪ ಬಸಿ ಇರ್ತಾರಲ್ರಿ. ಸೊ ಇವು ಕಪ್ ತೊಗೊಂಡಿವ್ರಿ ನಾನು, ಆಯಿ ನಾನು ಕಲ್ತ್ಕೆರೆ. ಸೊ ಇವೊಂದು ನಾಲ್ಕು ಕಪ್ ಅದಾವ್ರಿ. ಎಷ್ಟು ಚಂದ ಅದಾವ ನೋಡ್ರಿ ಕಪ್ಪ, ಡಿಸೈನ್ ಅಂತೂ ಚಂದ ಅದಾವ್ರಿ. ಇತ್ತದ್ರಾಗೆ ಬೇರೆ ಕಲರ್ ಅಂದ್ರ ಬೇರೆ ಇದೇ ಸೈಜ್ ರೀ, ಆಮೇಲೆ ಇದೇ ಟೈಪೇ ಬೇರೆ ಕ ಇದು ಇದ್ರ ಹಿಂಗೆ ಗೆರೆ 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 ಸುತ್ತೆಲ್ಲ ಈ ರೀತಿ ಹೂವು ಅದಾವಲ್ರಿ ಹಿಂಗ, ಅವು ಬೇರೆ ಇದ್ದವು ರೀ. ಹಿಂಗ ಗೆರೆ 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 ಇದ್ದು ಅಲ್ಲೊಂದು ಅಲ್ಲೊಂದು, ಅವು ಚೆನ್ನಾಗಿ ಅನಿಸ್ಲಿಲ್ಲ. ಅದಕ್ಕಲೆಗೆ ಇವು ಚಂದ ಇದ್ದು ರೀ. ಅದಕ್ಕಲೆಗ ಇವು ಒಂದು ನಾಲ್ಕು ತೊಗೊಂಡಿನ್ರಿ ನಾನು. ಈಗ ರೀ ಕೈಯನ್ನ ಒಂದು ಸ್ವಲ್ಪ ಬಿದ್ದು ಅಂದ್ರೆ ಒಡೆದೇ ಹೋತಾವಲ್ರಿ, ಅದಕ್ಕಲಾಗ ಅಂಜಿಕೆ ಬರತ್ತದ್ರಿ ನನಗೆ, ತೊಂದಿವಿ ಎಲ್ಲ ವೇಸ್ಟ್ ಆದವ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಅದಾವ ಕಪ್ ಅಂತೇಳಿ ನಾಲ್ಕು ಕಪ್ ತೊಗೊಂಡಿವ್ರಿ ಇವಂತ್ರು ನಾನು. ಆಮೇಲೆ ಎರಡೇ ಸಟ್ ತೊಗೊಂಡೀನಿ ನಾನು. ಅವು ಒಂದು ನಾಲ್ಕು, ಇವು ಒಂದು ದೀಡ್ ದೀಡ್ ಡಜನ್ ಅಂತೀವಿ ನಾವು. ಒಂದು ಡಜನ್ಕ ಹನ್ನೆರಡು ಇರ್ತಾವಲ್ರಿ, ಅದಕ್ಕೆ ದೀಡ್ ಡಜನ್ ಇವೇ ತೊಗೊಂಡಿವ್ರಿ ನಾವು. ಈ ರೀತಿ ಕಪ್ ಇದ್ದೀವಿ ನೋಡ್ರಿ, ಎಷ್ಟು ಮಸ್ತ್ ಅವ ಅಂತೇಳಿ, ಗುಂಡ ರೌಂಡ ಚಾಕ್ಲೇಟ್ ಕಲರ. ಇವಂತ್ರ ಭಾಳ ಅಂದ್ರೆ ಭಾಳ ಚಂದ ರೀ. ಎಲ್ಲಿ ನೋಡ್ದಲ್ಲಿ ಇಂಥವೇ ತೊಗೋತಾರ್ರಿ ಎಲ್ಲರೂ. ಅದಕ್ಕೆಲ್ಲ ನಾನು ಇವೇ ಚಂದ ಮಸ್ತಾಗಿ ಇವೇ ಕಾಣಿಸ್ತದ ಅಂತೇಳಿ ಇವೇ ತೊಗೊಂಡೀನಿ ರೀ ನಾನು. ಒಂಚೂರು ಬಿದ್ದು ಅಂದ್ರೆ ಒಡೆದೇ ಹೋತಾವ್ ಬಿಡ್ರಿ. ನಮ್ಮ ಮನ್ಯಾಗ ಇವು ಜಾಸ್ತಿ ಪಾರ್ಗಳ ಕೈಯಾಗ ಅಂದ್ರೆ ಟಿಕ್ಕಲ್ರಿ ಇವು. ಅದಕ್ಕೆಲ್ಲ ನಾನು ಟಿಜೋರ್ಯಾಗ ತೆಗೆದಿಟ್ಟೇನಿ ರೀ ಜಾಕ್ ಮಾಡ್ಕೆರೆ. ಯಾವಾಗಾರ ಬೀಗ್ರತ್ ಬಂತಕ್ಕಳಗ ಅಷ್ಟೇ ಸಿಂಪಲ್ದಾಗ ಚಹಾ ಕೊಡಕ ಚಂದ ಆತಾವ್ರಿ ಇವು. ಕಪ್ಪ ಬಸಿ ಅಂದ್ರೆ ತಳಗ ಬಸಿನೂ ಇರ್ತಾವಲ್ರಿ ಇಂಥವು ಪ್ಲೇಟ್ ಗತ್ಲೆ ಕಾಂಜಿನೂ, ಅದ್ರ ಕಲಾಗ ಅವು ತೊಂದಿ ಅವು ಇದ್ದಿತ್ತಿಲ್ರಿ. ಬರೇ ಕಪ್ ಇಷ್ಟೇ ತೊಗೊಂಡಿನಿ ನಾನು. ಬಂದ್ ನೋಡ್ರಿ ನಮ್ಮ ರಚ್ಚು, ಇವು ತೆಗೆದ್ರಾಗ ಬಂದೇ ಬಿಡ್ತಾಳ್ರಿ ಈಕಿ. ಹೊಡಿಬೇಡ ತಗೋಬೇಡ ಮಮ್ಮಿ. ಹ್ಞೂ ಅವು ತಗೋ, ಅವು ಹೊಡೆದ್ರು ನಡೀತದ್ರಿ. ಅಂದ್ರೆ ಇವು ಚಂದ ಅವಲ್ರಿ, ಅದಕ್ಕಾಗ ನಾ ಇಷ್ಟಪಟ್ಟು ತೊಗೊಂಡಿನಿ ರೀ. ಇವ್ರು ದೀಡ್ ಡಜನ್ ತೊಗೊಂಡಿನಿ, ಅವು ನಾಲ್ಕೇ ತೊಗೊಂಡಿನಿ ರೀ. ಯಾಕಂದ್ರೆ ಇವು ನೋಡ್ರೂ ಚಂದ ಅದಾವ್ರಿ, ಅಷ್ಟೇ ಸಿಂಪಲ್ದಾಗ ಒಂದು ಸ್ವಲ್ಪ ಇದಕ್ಕಿಂತನೂ ಸಣ್ಣ ಅದಾವ್ರಿ ಇವು, ಚಂದ ಅದಾವ್ರಿ. ಅದಕ್ಕೆಲ್ಲ ಇವು ಭಾಳ ದೊಡ್ಡವಲ್ರಿ, ಅದಕ್ಕೆಲ್ಲ ಬಂದು ಬೀಗರಿಗೆಲ್ಲ ತುಂಬ ತುಂಬ ಹಾಕೊಟ್ರೆ ಕುಡಿಯಂಗೆ ಇಲ್ರಿ ಅವ್ರು, ಹೊಳ್ಳೆ ವಾಪಸ್ ಹಾಕ್ತಾರ. ಅದಕ್ಕೆಲ್ಲ ಸಣ್ಣ ಸಣ್ಣ ಚಂದ ಅಂತೇಳಿ ಇವು ತೊಗೊಂಡೀವ್ರಿ. ಡಿಸೈನು ಚಂದ ಇದು ಮಾಡ್ಯಾರ್ರಿ. ಇಲ್ಲಿ ಒಂದು ಸ್ವಲ್ಪ ಡಾರ್ಕ್ ನಮ್ಗತ್ಲೆ ಬೆಳ್ಳಗದಾವು, ಆಮೇಲೆ ಈ ರೀತಿ ಹಿಂಗೆ ರೌಂಡಾಗಿ ಡಿಸೈನ್ ತೊಗೊಂಡಾರ್ರಿ. ಎರಡರದಾಗ ಯಾವ ಚಂದ ಅಂತೇಳಿ ಕಮೆಂಟ್ ಮಾಡ್ರಿ ನನಗೆ. ಒಂದು ಡಜನ್ ಫುಲ್ ಇದೆ, ಇವೇ ಅದಾವ್ರಿ. ರಚ್ಚು ಎಷ್ಟು ಗೋಳಿ ನೋಡ್ರಿ, ಎಷ್ಟು ಕಪ್ ಅದಾವ ಅಂತೇಳಿ. ಇವು ಒಂದು ಡಜನ್ ಅದಾವ್ರಿ. ಇದ್ರೊಳಗ ಇನ್ನ ಆರು ಅದಾವ್ರಿ. ನಾ ಸುಳ್ಳು ಹೇಳಂಗಿಲ್ಲ. ಇದ್ರಾಗ ಒಂದು ಫುಲ್ ಅರ್ಧ ಡಜನ್ ಪೂರ ತಂದೀವ್ರಿ ನಾವು, ದೀಡ್ ಡಜನ್, ಒಂದು ಡಜನ್ ಒಂದ್ಸಲ, ಆಮೇಲೆ ಒಂದು ಅವು ಆರು, ಅವು ಒಂದು ಹನ್ನೆರಡು ಹಿಂಗೆ ತೊಗೊಂಡಿನ್ರಿ. ಇವು ಒಂದು ದೀಡ್ ಡಜನ, ಇವು ಒಂದು ನಾಲ್ಕು ತೊಗೊಂಡಿವ್ರಿ ನಾನು. ಆಯಿನ ಆಯಿನ ಕಲರ್ ತೊಗೊಂಡಿವ್ರಿ. ಆಯಿನು ಯಾಕಿರ್ಲಾಕ ತಗೋ ಅಂತ ಹೇಳಿದ್ರು, ಅದಕ್ಕೆಲ್ಲ ತೊಗೊಂಡ್ರಿ ನಾನು. ಇವಕ್ಕ ನಾವಂತ್ರ ರೊಕ್ಕ ಕೊಟ್ಟು ತೊಗೊಂಡಿಲ್ರಿ. ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಇದು ಆಗ್ಯಾವ್ರಿ. ಇವಾಗ ಗಾಡಿ ಮೇಲೆ ಎಷ್ಟು ಅವಾಜ್ ಮಾಡ್ತಿ ತಾಯಿ, ತೆಗ್ದಿಡೋಣ. ಅದು ತೊಗೊಂಬ, ಅವು ಪ್ಲೇಟ್ ತೊಗೊಂಬ, ಪ್ಲೇಟ್. ಹ್ಞೂ ತಗೋ ತಗೋ, ಒಂದೇ ತಗೋ, ಒಂದೇ ತಗೋ. ಒಟ್ಟು ಒಡ್ಲಿಗೆ ತರ್ರಿಕೆ ಬಾರ್ಸತ್ತ ಸುಮ್ ಗೋಳಿ ಅಲಾಗತ್ತದ. ಗಾಡಿ ಮೇಲೆ ಮೊಬೈಲ್ ತೊಳಕಂತ ಬರ್ತಾರಲ್ರಿ, ಮೊಬೈಲ್ ಖರಾಬಾಗಿ ಮೊಬೈಲ ಅಂದ್ರೆ ಹಿಂಗೆ ಬಟನ್ ಹೋಗಿವು, ಬ್ಯಾಟ್ರಿ ಹೋಗಿ ಮೊಬೈಲ್ಗಳು ಇರ್ತಾವಲ್ರಿ. ಅವು ಮೊಬೈಲ್ಗಳು ಹಾಕಿ ನಾವು ಇಷ್ಟೆಲ್ಲ ತೊಗೊಂಡಿವಿ ನೋಡ್ರಿ, ಇಷ್ಟೆಲ್ಲ ಸಾಮಾನ. ದೀಡ್ ಡಜನ್ ಒಂದು, ಆಮೇಲೆ ನಾಲ್ಕು ಕಪ್ಪ, ಆಮೇಲೆ ಮೂರು ಪ್ಲೇಟ, ಎರಡು ಕ್ಯೂ ಬಟ್ಲ ರೀ. ಹತ್ತು ಮೊಬೈಲ್ ಇದ್ದು ರೀ ನಮಗೆ ಒಡೆದಿವು, ಅವು ಹತ್ತು ಮೊಬೈಲ್ ಹಾಕಿ ತೊಗೊಂಡಿವ್ರಿ. ಆ ಮೊಬೈಲ್ ಹಾಕಿನೂ ಇಂಥವು ಬರ್ತಾವ ಸಾಮಾನು ನೋಡ್ರಿ. ಅಷ್ಟು ನಿಂಬಲ್ನು ಹೊಡ್ದಿವಿ ಬ್ಯಾಟ್ರಿ ಅಥವಾ ಮೊಬೈಲ ಏನ್ರ ಇದ್ದು ಅಂದ್ರೆ ಹಾಕ್ಯಾರೆ ಕೊಡ್ತಾರ್ರಿ ಅವರು. ಆಮೇಲೆ ಜೋಗ್ಯರ ಕಾಲನ್ ಚೈನ್ ಇರ್ತಾವಲ್ರಿ, ಅವನು ತೋತಾರ್ರಿ, ಅವು ತೊಂದು ಕಪ್ ಕೊಡ್ತಾರ. ನನ್ನ ಬಲ್ ಒಂದೇನೆ ಎರಡು ಜೋಗ್ಯರ್ ಚೈನ್ ಇದ್ದು ಅವು ಹಾಕ್ಯಾರ ಒಂದು ಕಪ್ ಕೊಟ್ರಿ ಒಂದು ಚೈನಿಗೆ. ಅಲ್ಲ ರಜು, ರಚುಂದು ಒಂದಿತ್ರಿ ಮೊದಲೆಲ್ಲ ಹಾಕೋತಿಳಲ್ರಿ. ಅಕ್ಕಿದು ಒಂದಿತ್ತು, ಅಕ್ಕಿದು ಒಂದಿರನ ಅದೊಂದು ಹಾಕಿದ್ರಿ, ಒಂದು ಕಳ್ದಿತ್ತು ಅಕ್ಕಿದು. ಒಂದೇ ತೊಗೊಂಡು ಏನು ಮಾಡತ್ತೆ, ಒಂದು ಹಾಕ್ಯಾರೆ ಇದು ಮಾಡಿದೆ. ಹೊಡಿತಾವ ಹೊಡಿತಾವ ಇವು ಸಾವಕಾಸಾಗಿ ಎತ್ತಿಡ್ತೇನೆ ರೀ. ಯಾವಾಗ ನಮ್ಮ ಮನೆಯೆಲ್ಲ ತೆಗೆದು ಚಂದ ಕಟ್ತಾರ ನೋಡ್ರಿ, ಯಾವಾಗ ಒಟ್ಲಾಗ ಚಂದ ರೀ. ಅಟ್ಲೈತನ ಟೀಚರಿಗೆ ಕಟ್ಟಿಡೋದ್ರಿ ಇವಕ್ಕ. ನಡಿ ಅಲ್ಲಿಡಾನು, ಅಲ್ಲಿ ಒಳಗಿಡಾನು ಕಟ್ಟ ನೀವ್ಕ. ನಮ್ಮ ರಚ್ಚು ಇವಾಗ ಮುಖತಾಳ್ರಿ ಆಕಿ, ಅದ್ಕಲಾಗೆ ಮುಸು ಮುಸು ಮಾಡತ್ತಾಳ. ಆಯಿ ಹೊರಗೆ ಕೂತಾಳ್ರಿ. ಆಕಿ ತೊಗೊಂಡಿಲ್ ಇಟ್ಟತನ, ಆಕಿ ಅಳ್ಳಾಗತನ ಬಿಟ್ಟು ಬಿಟ್ರಿ ಆಯಿ ಹೊರಗ. ಈಗ ಇವಾಗ ಟೀಚರಾಗಿ ಹಾಕಿ ತೆಗೆದಿಡ್ತೀನಿ ರೀ ನಾನು. ಟೀಚರ್ ತೆರಿ ನಡಿ, ಟೀಚರ್ ತೆರಿ ನಡಿ. ಪಪ್ಪ ಎಲ್ಲನ ಇನ್ನ ಬಂದಿಲ್ಲ ನೋಡ್ರಿ. ಇಷ್ಟು ಬಂದವಡ್ರಿ, ಒಂದು ಗಂಟೆ ಆಗೈತ್ರಿ. ನಮ್ಮ ಬಂಗಾರ ಗಂಟೆ ಅದ್ರಿ. ತೆಗೆದು ಇವಾಗ ನನ್ನ ಟೀಚರಾಗಿ ಇಡ್ತೀನಿ ರೀ. ಅಲ್ಲ ರೀ, ಎಷ್ಟು ಕಪ್ಪ ಅಂತೇಳಿ ಅಷ್ಟು ಕಪ್ಪ ಮೊಬೈಲ್ ಹಾಕಿ ತೊಗೊಂಡೀವಿ ರೀ. ಇವ್ರ ಪಪ್ಪನೂ ಅವ್ರ ಬಾಬಾವು ಅವರು ಇವರು ಮೊಬೈಲ ಅಲ್ಲೇ ಇಲ್ಲಿ ಬಿದ್ದೀವ್ರಿ. ಎಲ್ಲ ಗೋಳೆ ಮಾಡ್ಕೊಂಡು ನಾನು ಆಯಿ ತೊಗೊಂಡ್ಬಿಟ್ಟೇವ್ರಿ. ನೋಡ್ರಿ ನಮ್ಮ ರಚ್ಚು, ನಮ್ಮ ರಚ್ಚು ಒಂದು ಸ್ವಲ್ಪ ಉರಿ ಬಂದಾವ್ರಿ. ಮೊನ್ನೆ ದವಾಖಾನಿಗೆ ಹೋಗಿ ತೊಗೊಂಬಂದೀವಿ. ಇನ್ನೊಂದು ಸ್ವಲ್ಪ ಮೈ ಬೆಚ್ಚಗಾಗಿದ್ರಿ. ಆಕಿ ದವಾ ಹಾಕಿ ಮನ್ಗಿಸ್ತೀನಿ ರೀ ಇವಾಗ ನಾನು. ಅಲ್ಲ ರಚ್ಚು, ಹಾಯ್ ಮಾಡಮ್ಮ, ಹಾಯ್ ಮಾಡು. ನೋಡ್ರಿ ಉರಿ ಬಂದವನೇ ನಮ್ಮ ರಚ್ಚುಗ ಮಾರಿ ಅಷ್ಟು ಸಣ್ಣ ಮಾಡ್ಯಾಳ ಅಂತೇಳಿ. ಹಡಿಯೇನು ಹಡಿ, ನಾಯಿ ಬಂದದ, ನಾಯಿ ನೋಡತ್ತಾಳ್ರಿ ಆಕೆ. ರಾಯಣೆಲ್ಲನ ಹೊರಗೆ ಹೋಗ್ಯಾನ, ನಮ್ಮ ಅಪ್ಪು ಹೊರಗೆ ಹೋಗ್ಯಾನ್ರಿ. ನಮ್ಮ ರ ಶಾದು ಹೊರಗೆ ಕೂತಾಳ. ನಮ್ಮ ರಚ್ಚುಗೆ ಒಂದು ಸ್ವಲ್ಪ ಉರಿ ಬಂದ ಆಕಿ ದವಾ ಹಾಕ್ತೇನೆ ರೀ. ದವಾ ಹಾಕ್ದಂದ್ರೆ ಕಮ್ಮಿ ಆತ, ಇಲ್ಲ ಕಮ್ಮಿ ಆಗಲ್ರಿ ಆಕಿ ಊರಿನಿ ಹಾಗೆ ಇದ್ದು ಬಿಡ್ತಾವ್ರಿ. ಅದಕ್ಕೆಲ್ಲ ಇವಾಗ ದವಾ ಹಾಕ್ತೀನಿ, ದವಾ ಹಾಕ್ಯಾರೆ ಮನಗಿಸ್ತೀನಿ ರೀ ಆಕೆಗಿನ್ನೂ ನಾನು. ನೋಡ್ರಿ ಇವಾಗ ನಾವು ಮಧ್ಯಾಹ್ನ ಒಂದು ಮೂರು, ಮೂರುವರೆ, ನಾಲ್ಕು ಆಲತ್ತದ್ರಿ ಟೈಮ. ಇವಾಗ ನೋಡ್ರಿ ನಾವು ಕಲ್ಲಂಗಡಿ ತಿನ್ನತ್ತೀವಿ. ಬರು ಮತ್ತು ಅಫ್ಜಲ್ಪುರಕ್ಕೆ ಹೋಗಿರ್ರಿ ಮಾಮ. ನಾನು ಅವ್ರ ಹೊರಗಡೆ ಹೋಗೋರ ಅನ್ನತ್ತಿದ, ಅವ್ರು ಅಫ್ಜಲ್ಪುರಕ್ಕೆ ಹೋಗಿರ್ರಿ. ಬರಾಳಿಗೆ ನಮಗೆ ನೋಡ್ರಿ ತಿನ್ನಾಕ ತೊಗೊಂಬಂದಾರ. ಅವ್ರು ಹೋದ್ರಂದ್ರೆ ಕಾಲೆಗೆಲೆ ಬರಲ್ರಿ, ಏನಾರ ತಿನ್ನಾಕ ತೊಗೊಂಡೇ ಬರ್ತಾರೆ. ಅದಕ್ಕೆಲಾಗ ನಮ್ಗಂತೇಳಿ ಇವಾಗ ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಲ್ರಿ. ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಂದ್ರೆ ಎಲ್ಲಿ ನೋಡ್ತೀನಿ ನೋಡ್ರಿ, ಬರೀ ಕಲ್ಲಂಗಡಿ ಐಸ್ ಕ್ರೀಮ, ಕಲ್ಲಂಗಡಿ ಐಸ್ ಕ್ರೀಮ, ಜ್ಯೂಸ ಇವೇ ತಣ್ಣ ತಣ್ಣನೇ ಇರ್ತಾವ್ರಿ ಎಲ್ಲ ಕಡೆಗೆ. ಕಲ್ಲಂಗಡಿ ತಿನ್ಬೇಕ್ರಿ, ಭಾಳ ಅಂದ್ರೆ ಭಾಳ ಹೆಲ್ದಿಯಾಗಿರ್ತದೆ ಮನುಷ್ಯ. ಆಮೇಲೆ ನೀರಿನ ಅಂಶ ಇರ್ತದಲ್ರಿ. ಅದಕ್ಕೆಲಾಗೆ ನಾವು ಕಲ್ಲಂಗಡಿ ಹೇಳ್ದೇವ್ರಿ. ಹೇಳಿತಿಲ್ರಿ, ಅವರೇ ತೊಗೊಂಬಂದಿರು ತಿಂತಾರಂತೇಳಿ.
ನಾವು ಕಲ್ಲಂಗಡಿ ಅಂದ್ರೆ ಎಲ್ಲರಿಗೂ ಇಷ್ಟ ಅಲ್ರಿ, ಅದಕ್ಕೆಲ್ಲ ನಾವು ಕಲ್ಲಂಗಡಿ ತಿನ್ನತ್ತೀವಿ ನೋಡ್ರಿ ಇವಾಗ. ಹಂಗೆ ಕಲ್ಲಂಗಡಿ ಜೊತೆ ಚಿಕನ್ ರೈಸ್ ತೊಗೊಂಬಂದಿರ್ರಿ. ಆ ಚಿಕನ್ ರೈಸ ಫಸ್ಟ ತಿಂದೇವ್ರಿ ನಾವು, ನಾನು, ರಾಯಣ, ರಾಧಿಕಾ, ರಚ್ಚು ಮುಕ್ಕೊಂಡೇವ್ರಿ. ರಚ್ಚು ತಿನ್ನಿಸ್ಲಿಲ್ಲ, ರಕು ರಚ್ಚು ತಿನ್ನಂಗೂ ಇಲ್ರಿ ಚಿಕನ. ಅದಕ್ಕೆಲಾಗ ನಾವಿಷ್ಟೇ ತಿಂದ್ವಿ, ಆಕೆ ಮುಕ್ಕೊಂದಿಳು ಅಂತೇಳಿ. ತಿಂದ ಬಳಿಕ ಎಲ್ಲ ಒಂದು ಸ್ವಲ್ಪ ಕಸ ಇತ್ತು, ಹುಡುಗ್ರಿ ಕಸ ಬಿದ್ದಿತ್ತು, ತಿಂದಿದ್ದೆಲ್ಲ ಕಾಗದ ಪ್ಲೇಟ್ ಅವೆಲ್ಲ ತೊಳ್ಕೊಂಡ್ರಿ. ಬೆಳಗ್ಗೆನೆ ಬಾಂಡೆ ತಿಕ್ಕಿದಲ್ರಿ. ಅದಕ್ಕೆಲ್ಲ ಇವು ಇಷ್ಟು ಇಟ್ಟು ಅಂದ್ರೆ ಮತ್ತೆ ಬಾಂಡೆ ತಿಕ್ಕೋದು ಬರ್ತದೆ, ಬೊಕ್ಕುಳ ಆತವ ಅಂತೇಳಿ ಅವಿಷ್ಟು ತಿಕ್ಕಿ ಮಾಡಿ ಇವಾಗ ನೋಡ್ರಿ ಕಲ್ಲಂಗಡಿ ತೊಗೊಂಡು ಇವಾಗ ತಿನ್ನತ್ತೀನಿ. ಮೊದಲೇ ಅದೊಂದು ಪೀಸ್ ಇತ್ತು ರೀ ಮ್ಯಾಲಿಂದು, ಅವ್ರು ಕಟ್ ಮಾಡಿ ತೋರಿಸ್ತಾರಲ್ರಿ ಲಾಲ್ ಇದ್ದಿದ್ದು, ಅದು ಪೀಸ್ ಇತ್ತು. ಅದ್ರ ರಾಯಣ ತಿಂದನೋ ರಾಧಿಕಾ ತಿಂದನೋ ಗಪ್ಪ ತಿಂದ್ಬಿಟ್ರಿ. ಆಮೇಲೆ ನಾನು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ತಿಂದ, ರುಚಿ ಇತ್ತು ರೀ, ಟೇಸ್ಟ್ ಅಂತೂ ಭಾರಿ ಇತ್ತು. ಯಾಕಂದ್ರೆ ಒಂದೊಂದು ಏನಾಗಿರ್ತಾವೆ ಕೆಂಪಗಿರ್ಲಾರ್ದು ಸೌಳು ಇರ್ತಾವೆ ರೀ. ಇದು ಕೆಂಪಗಿತ್ತು, ಮಸ್ತ್ ಇತ್ತು, ರುಚಿ ರುಚಿ ಇತ್ತು ರೀ. ಅದಕ್ಕೆ ರಾಯಣ ಕೊಟ್ಟೆ, ರಾಯಣ ಅಂದ ರುಚಿ ಅದ ಅಂತ ಹೇಳ್ದ. ಇವಾಗ ನೋಡಿರಿ ನಾನು ಇದು ರೌಂಡಾಗಿ ಕಟ್ ಮಾಡಿನಲ್ರಿ, ಅದನ್ನು ಈ ರೀತಿ ತಿಂತೀನಿ ರೀ ನಾನು. ಯಾಕಂದ್ರೆ ನನಗೆ ಹಿಂಗೆ ತಿನ್ನೋದು ಭಾಳ ಇಷ್ಟ ರೀ. ನಾನಂತೂ ಇದು ಫುಲ್ ಖಾಲಿ ಮಾಡ್ತೀನಿ ನೋಡಿರಿ, ಅಷ್ಟು ಕಲ್ಲಂಗಡಿ ತಿಂತೀನಿ ನಾನಂತೂ. ಒಂದಿದೊಂದು ಪೂರ ಕೊಟ್ಟಿದ್ರು ನನಗೇನು ಸಾಲ್ತಿದ್ದಿಲ್ಲ, ಅಷ್ಟು ಕಲ್ಲಂಗಡಿ ತಿಂತೀನಿ. ಅದಕ್ಕಲ್ಲಿಗೆ ನಾನು ಅದೊಂದು ಪೂರ ಅರ್ಧ ತೊಗೊಂಡು ಅರ್ಧ ಇವ್ರಿಗೆ ಕೊಟ್ರಿ ತಿನ್ನಕತ್ತೇಳಿ. ಯಾಕಂದ್ರೆ ಇವರು ಜಾಸ್ತಿ ತಿನ್ನಂಗೂ ಇಲ್ಲ ಅಲ್ರಿ, ಅರ್ಧ ಅರ್ಧ ಕೊಟ್ರು. ನೋಡಿರಿ ಇವಾಗ ನಮ್ಮ ರಚ್ಚುನು ಒಂದು ಸ್ವಲ್ಪ ತಿನ್ನಿಸ್ರಿ. ನಾನು ರಚ್ಚುಗ ಕಟ್ ಮಾಡಿಕೊಟ್ಟಿನಿ, ಅದು ಜಾಸ್ತಿ ತಿನ್ನಲ್ಲ ಅದೊಳಕಿ. ಅದಕ್ಕೆಲಗೆ ಅದು ನೋಡ್ಕೋತ ಬೀಜ ಅದಾವಲ್ರಿ ಒಳಗೆ, ಅದಕ್ಕಲ್ಲಿಗೆ ಬೀಜ ಕಲಗ ಅವ್ರು ತಿನ್ನಲ್ಲ ಆದರು. ನಾನು ನಂದ್ರೊಳಗಿಂದ ಯಾಕೆ ತಿನ್ನಿಸ್ದೆ. ರಾಯಣಗಂದೆ ಅದ್ರಾಗೆ ಉಗುಳ್ತೀವಿ, ಆ ಕಡೆ ಕಡಿಗೆ ಉಗುಳು ಅಂತ ಹೇಳಿದೆ. ಯಾಕಂದ್ರೆ ಬೀಜ ಅವಲ್ರಿ, ಹೊರಗೆ ಒಗಳೋದು ಬಿಟ್ಟು ಅದ್ರಾಗೆ ಉಗುಳ್ಗತ್ತನ್ರಿ ಪ್ಲೇಟ್ದಾಗ ಅವ. ನಮ್ಮ ಮನೆ ಬಾಜುಕಿನವ್ರ ಬಳಿದು ಒಂದು ಸ್ವಲ್ಪ ಸ್ಪೂನ್ ತೊಗೊಂಬಂದಿದ್ದಲ್ರಿ ರಾಯ ರಾಯಣ್ಣ ಅವ್ರಿಗೆ ಇಟ್ಟು ಕೊಟ್ಟು ಹೋಗು ಅಂತಂದ್ರಿ. ನಾನು ಅವನಿಗೆ ಕೊಡು ಮಮ್ಮಿ ಕೊಟ್ಟು ಬರ್ತೀನಿ ಅಂತಂದ. ಅದಕ್ಕೆಲಾಗ ಅವ್ರಿಗೊಂದು ಪೀಸ ಕಟ್ ಮಾಡ್ಕೆರೆ ಅವ್ರಿಗೊಂದು ಸ್ವಲ್ಪ ಕೊಡ್ಲಾಕ್ತೀನಿ ನೋಡ್ರಿ ನಾನು. ಅವರು ತಿಂತಾರಲ್ರಿ, ಅದಕ್ಕೆ ಅವ್ರ ಬಳಿ ಸ್ಪೂನ್ ತೊಗೊಂಬಂದ್ವಿ, ಅವ್ರಿಗೆ ಒಂದು ಸ್ವಲ್ಪ ಕೊಟ್ಟೆ ಅಂದ್ರೆ ತಿಂತಾರಂತೇಳಿ ಅವ್ರಿಗೆ ಒಂದು ಜರ ಕೊಟ್ವಿ. ನಾವು ಎಲ್ಲ ತಿಂದ್ಕೆರೆ ಇದೆಲ್ಲ ಇದು ಮಾಡಿರ್ತೇವೆ ರೀ. ಮಾಮ ಅಂತೂ ತಿನ್ನಲ್ಲಲ್ರಿ, ಅವರು ಯಾವುದೇ ಹಣ್ಣು ತಿನ್ನಲ್ರಿ, ಇದೇ ಅಂತ ಹೇಳಲ್ಲ, ಯಾವತ್ತೂ ತಿನ್ನಲ್ರಿ ಅವರು. ಸೇಬಲ್ಲಿ ಬಾಳೆಕಾಯಿ ಏನೇ ಕಾಗಲ್ಲಕ್ಕ ಏನೂ ತಿನ್ನಲ್ರಿ ಅವರು. ಅದಕ್ಕೆಲಾಗೆ ನಾನು ಅವ್ರಿಗೆ ಇಡ್ಲಾರ ಬಿಟ್ಟಾಗ ನಾನು ತಿಂದೆ. ಆಯಿಗೆ ತಿನ್ನೋಣ, ಆಯಿ ಇಲ್ಲ ನೀವೇ ತಿನ್ನಿರಿ, ನಾವು ಹೊರಗೆ ಹೋಗಿ ಬರ್ತಾ ಅಂದಳು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.